I am the Alpha and the Omega, the first and the last, the beginning and the end.
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು ಅನ್ನುವ ಪದಗಳ ಸಾಲನ್ನು ಈ ಸಂದರ್ಭದಲ್ಲಿ ನಾನು ನೆನೆಯುತ್ತಾ, ನಮ್ಮ ಆನಂದ್ ಸಿಂಗ್ ಆರ್ಮಿ ತಂಡ ಇರ್ತಕ್ಕಂಥದ್ದು ಹೊಸಪೇಟೆಯ ಒಂದು ಜನಪ್ರಿಯ ಚರ್ಚ್ ಆಗಿರ್ತಕ್ಕಂಥ ಸೇಕ್ರೆಡ್ ಹಾರ್ಟ್ ಚರ್ಚ್ನ ಆವರಣದಲ್ಲಿದ್ದೇವೆ. ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕೆ ಚರ್ಚ್ನ ಫಾದರ್ ಅವರು, ಹಾಗೆ ಆ ಚರ್ಚ್ನ ಆಡಳಿತ ಮಂಡಳಿಯ ಸದಸ್ಯರು, ಜೊತೆಗೆ ಈ ಚರ್ಚ್ಗೆ ಬರ್ತಕ್ಕಂಥ ಭಕ್ತಾದಿಗಳು ಕೂಡ ಇರ್ತಕ್ಕಂಥದ್ದಿದೆ. ಈ ಒಂದು ಚರ್ಚ್ಗೆ ಆನಂದ್ ಸಿಂಗ್ರವರು ನೀಡಿರ್ತಕ್ಕಂಥ ಕೊಡುಗೆ ಏನು, ಕಾಣಿಕೆ ಏನು ಅನ್ನೋದ್ರ ಬಗ್ಗೆ ಅವರಿಂದಲೇ ಮಾಹಿತಿಯನ್ನು ಸಂಗ್ರಹಿಸುವಂಥ ಒಂದು ಪ್ರಯತ್ನ ಆನಂದ್ ಸಿಂಗ್ ಆರ್ಮಿ ಟೀಮ್ದಾಗಿದೆ. ಬನ್ನಿ, ಆನಂದ್ ಸಿಂಗ್ ಆರ್ಮಿ ಟೀಮ್ ನಮ್ಮ ಈ ಒಂದು ಸೇಕ್ರೆಡ್ ಹಾರ್ಟ್ ಚರ್ಚ್ನ ಫಾದರ್ ಜೊತೆ ಮಾತಾಡಿದ ಫಾದರ್ ಭಗವಂತರವರು ನಮ್ಮ ಜೊತೆಗಿದ್ದಾರೆ. ಏನೆಲ್ಲ ವಿಷಯಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ತಾರೆ ಅನ್ನೋದನ್ನು ನಾವಿವತ್ತು ಕೇಳಿ ತಿಳಿಯೋಣ. Praise the Lord. ನಮಸ್ತೆ ಫಾದರ್ ನಿಮಗೆ.
ನಮಸ್ತೆ.
ಇವತ್ತು ಆನಂದ್ ಸಿಂಗ್ ಆರ್ಮಿ ಟೀಮ್ ಅಂತಕ್ಕಂಥದ್ದು ಕಳೆದ ಒಂದು 8-10 ದಿವಸಗಳಿಂದ ನಮ್ಮ ಆನಂದ್ ಸಿಂಗ್ ಅವರು ಬರ್ತ್ಡೇ ಇದೆ ಅಕ್ಟೋಬರ್ 3ಗೆ. ಸೊ ನಾವೆಲ್ಲ ವಿಜಯನಗರ ಕಾನ್ಸ್ಟಿಟ್ಯೂನ್ಸಿನೆಲ್ಲ ತಿರುಗಾಡ್ತಾ ಇದ್ದೀವಿ. ಆದರೆ ಏನೆಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ, ಈ ಗುಡಿ ಚರ್ಚು ಮಸೀದಿಗಳಿಗೆ ಆನಂದ್ ಸಿಂಗ್ರವರ ಒಂದು ಕಾಣಿಕೆ ಏನು, ಕೊಡುಗೆ ಏನು ಅನ್ನೋದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಸಂಗ್ರಹ ಮಾಡ್ತಕ್ಕಂಥ ಒಂದು ಪ್ರಯತ್ನ ಆನಂದ್ ಸಿಂಗ್ ಆರ್ಮಿ ಟೀಮ್ ಮಾಡ್ತಾ ಇದೆ. ಕಳೆದ ಅನೇಕ ದೇವಾಲಯಗಳಿಗೆಲ್ಲ ಭೇಟಿ ಕೊಟ್ಟಿದ್ದೇವೆ. ಜೊತೆಗೆ ಇಲ್ಲಿ ಇರಿಗೇಷನ್ಗೆ ಏನಿದೆ, ಲಿಫ್ಟ್ ಇರಿಗೇಷನ್ದು ಪಾಪಿನಾಯಕ್ನಲ್ಲಿ, ಅದ್ರ ಬಗ್ಗೆ ಕೂಡ ಮಾಹಿತಿ ತೊಗೊಂಡಿದ್ವಿ. ಜೊತೆಗೆ DC office, SP office, ಈ ಥರ ಎಲ್ಲ ಆನಂದ್ ಸಿಂಗ್ ಅವರು ಮಾಡಿರ್ತಕ್ಕಂಥ ಡೆವಲಪ್ಮೆಂಟನ್ನು ಎಲ್ಲ ಚಿತ್ರೀಕರಣ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಫಾರ್ಮರ್ಸ್ ಇರ್ಬೋದು, ಅಲ್ಲಿರ್ತಕ್ಕಂಥ ಮುಖಂಡರಿರ್ಬೋದು, ಅವ್ರದ್ದೆಲ್ಲ ಒಪಿನಿಯನ್ಸ್ನ ತೊಗೊಂಡಿದ್ವಿ. ಇವತ್ತಿನ ದಿವಸ ಸೇಕ್ರೆಡ್ ಹಾರ್ಟ್ ಚರ್ಚ್ನ ಈ ಒಂದು ಆವರಣದಲ್ಲಿ ನಾವು ಬಂದಿದ್ವಿ. ಫಾದರ್ ಹೇಳಿ, ಆನಂದ್ ಸಿಂಗ್ರವರ ಒಂದು ಒಡನಾಟದ ಬಗ್ಗೆ, ಜೊತೆಗೆ ಆನಂದ್ ಸಿಂಗ್ರವರು ಈ ಸೇಕ್ರೆಡ್ ಹಾರ್ಟ್ ಚರ್ಚ್ಗೆ ಮಾಡಿರ್ತಕ್ಕಂಥ ಒಂದು ಸೇವೆ ಅಂತ ಹೇಳಿದಾಗ ಏನು ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಾ?
ನನಗೂ ಶ್ರೀಮಾನ್ ಆನಂದ್ ಸಿಂಗ್ ಅವರು ಕಳೆದ 15 ವರ್ಷಗಳಿಂದ ನನಗೆ ಪರಿಚಯ ಇದ್ದಾರೆ. ನಾನು TBMನಲ್ಲಿ ಚರ್ಚ್ನಲ್ಲಿ ನನ್ನ ಸೇವೆಯನ್ನು ಮಾಡಿದಾಗ ಅವರು ನನ್ನ ಬಹಳ ಆತ್ಮಿಕವಾಗಿ ನಮ್ಮ ಜೊತೆಯಲ್ಲಿ ಬಂದು ಮಾತನಾಡಿ ಎಷ್ಟೋ ಒಂದು ಅಭಿವೃದ್ಧಿ ಕೆಲಸವನ್ನು ಅವರು ಮಾಡಿದ್ದಾರೆ. ನಾನು ಯಾವಾಗಲೂ ಅವರನ್ನು ನೆನೆಸುತ್ತೇನೆ. ಯಾಕೆಂದರೆ ಅವರೊಬ್ಬ ಕಾರ್ಯವಾದಿ. ಒಂದು ಕಾರ್ಯವನ್ನು ಮಾಡಬೇಕಂದ್ರೆ ಮುಗಿಸುವ ತನಕ ಅವರು ಆ ಕೆಲಸವನ್ನು ಬಿಡುವುದಿಲ್ಲ. ಅಂಥ ಒಂದು ಮಹಾನ್ ವ್ಯಕ್ತಿ ನಮ್ಮ ಈ ಸೇಕ್ರೆಡ್ ಹಾರ್ಟ್ ಚರ್ಚಿಗೆ ನಾವು ನೆರವನ್ನು ಕೇಳಿದಾಗ, ಅಂದರೆ ಸಮುದಾಯ ಭವನ ನಮಗೆ ಬೇಕಂತ ಕೇಳಿದಾಗ ಅವರು ತಕ್ಷಣ ಆ ಸಮುದಾಯ ಭವನಕ್ಕೆ ಬೇಕಾದ ಸಹಾಯವನ್ನು ಮಾಡಿ ಇಂದು ನಾವು ನೋಡ್ತಾ ಇದ್ದೇವೆ. ಈ ಭವ್ಯ ಕಟ್ಟಡ ಅವರ ಒಂದು ಅನುದಾನದಿಂದ ಈ ಒಂದು ಕಮ್ಯುನಿಟಿ ಹಾಲ್ ಅಂತ ಕರೆಯುತ್ತೇವೆ. ಈ ಸಮುದಾಯ ಭವನ ನಿರ್ಮಿತವಾಗಿದೆ. ಇಂದು ಅನೇಕ ಬಡ ಬಡ ಜನರಿಗೆ ಈ ಒಂದು ಅನುಕೂಲ, ಈ ಒಂದು ಸಮುದಾಯ ಭವನ ಬಹಳ ಉಪಕಾರವಾಗುತ್ತದೆ. ಅವರು ಮಾಡಿದ ಈ ಒಂದು ಒಳ್ಳೆಯ ಸೇವೆಯು ನಾವು ಎಂದೂ ಮರೆಯಂಗಿಲ್ಲ. ದಯಾಮಯ ದೇವರು ಅವರ ಹುಟ್ಟುಹಬ್ಬ ಸಮಯದಲ್ಲಿ ಅವರಿಗೆ ಬೇಕಾದ ಆಯುರ ಆರೋಗ್ಯವನ್ನು, ಮನ ದೃಢತೆಯನ್ನು, ಇನ್ನು ಇಂತಹ ಒಂದು ಸಮಾಜ ಸೇವೆಯನ್ನು ಮಾಡುವಂಥ ಬಲವನ್ನು, ಶಕ್ತಿಯನ್ನು ದಯಾಮಯ ಯೇಸು ಪ್ರಭು ಅವರಿಗೆ ದಯಪಾಲಿಸಲೆಂದು ಇಲ್ಲಿರುವ ನಮ್ಮೆಲ್ಲರ ಪರವಾಗಿ ಅವರಿಗೆ ಆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಆ ದೇವರು ಅವರಿಗೆ ಬೇಕಾದ ಇನ್ನು ಅನೇಕ ಕಾರ್ಯಗಳು ಮಾಡುವಂಥ ಶಕ್ತಿ ಬಲವನ್ನು ದಯಪಾಲಿಸಲೆಂದು ನಮ್ಮ ಪ್ರಾರ್ಥನೆ ಆಗುತ್ತದೆ.
ವೀಕ್ಷಕರೇ, ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಸೇಕ್ರೆಡ್ ಹಾರ್ಟ್ ಚರ್ಚ್ನ ಕೌನ್ಸಿಲ್ ಮೆಂಬರ್ ಆಗಿರ್ತಕ್ಕಂಥ ಶ್ರೀಯುತ ರಾಜಾರೆಡ್ಡಿ ಅವರಿದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ರಾಜಾರೆಡ್ಡಿ ಸರ್, ನಮಸ್ತೆ ನಿಮಗೆ.
ನಮಸ್ಕಾರ.
ಆನಂದ್ ಸಿಂಗ್ ಅವ್ರ ಬರ್ತ್ಡೇ ಇದೆ ಅಕ್ಟೋಬರ್ 3. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಈ ಒಂದು ಡಾಕ್ಯುಮೆಂಟ್ರಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಸೇಕ್ರೆಡ್ ಹಾರ್ಟ್ ಚರ್ಚ್ಗೆ ಆನಂದ್ ಸಿಂಗ್ ರವರ ಒಂದು ಸೇವೆ ಅಂತ ಬಂದಾಗ ಭಾಳಷ್ಟು ಆತ್ಮೀಯವಾಗಿ ತಾವೆಲ್ಲ ಇರ್ತಕ್ಕಂಥದ್ದು, ಯಾವುದಾದ್ರೂ ವಿಚಾರಗಳಿಗೆ ಬಂದಾಗ ಆನಂದ್ ಸಿಂಗ್ ರವ್ರ ಜೊತೆ ಉತ್ತಮ ಒಡನಾಟ ಇಟ್ಕೊಂಡಿರ್ತಕ್ಕಂಥವ್ರು ತಾವೆಲ್ಲ. ಏನು ವಿಷಯಗಳನ್ನ ಅವರ ಒಡನಾಟ ಮತ್ತು ಈ ಒಂದು ಚರ್ಚ್ಗೆ ಸೇವೆ ಅಂತ ಬಂದಾಗ ಏನು ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಿ ಫಾದರ್?
ನಾವು ಯಾವುದೇ ಕಾರ್ಯಕ್ರಮ ಇದ್ದರೂ ಅವ್ರನ್ನು ಭೇಟಿಯಾದಾಗ ಅವರು ಮುಂದೆ ಬಂದು ನಮ್ಮಲ್ಲಿ ನಿಂತು ಸಪೋರ್ಟ್ ಮಾಡಿ ಎಲ್ಲ ವಿಷಯದಲ್ಲೂ ಆರ್ಥಿಕವಾಗಿಯೂ ನಮ್ಮನ್ನು ಬೆಂಬಲಿಸಿ ನಮಗೆ ಪ್ರೋತ್ಸಾಹ ನೀಡಿ ಈ ಸಮುದಾಯ ಭವನಕ್ಕೆ 10 ಲಕ್ಷ ದೇಣಿಗೆ ನೀಡಿ ನಮ್ಮನ್ನು ಸಹಕರಿಸಿದ್ದಾರೆ. ಅದರಿಂದ ನಮಗೆ ಸಮುದಾಯ ಭವನದಿಂದ ಬಹಳ ಮಂದಿ ಬಡವರಿಗೆ ಉತ್ತಮವಾಗಿ ಅವರಿಗೆ ಉಪಯೋಗ ಆಗ್ತಾಯಿದೆ. ಇದೇ ಥರ ಮುಂದೆ ಮುಂದೆ ಕೂಡ ಅವರಿಗೆ ಒಳ್ಳೆಯ ರೀತಿಯ ಆರೋಗ್ಯ ಆಯುಷ್ಯ ಕೊಟ್ಟು ದೇವರು ಅವರನ್ನು ಮುಂದೆ ಇದೇ ಸೇವೆಯಲ್ಲಿ ಮುಂದುವರಿಸಲೆಂದು ನಾನು ಬಯಸ್ತೇನೆ.
ದೇವನೊಬ್ಬ ನಾಮ ಹಲವು ಅಂತಕ್ಕಂಥ ಮಾತು ಆನಂದ್ ಸಿಂಗ್ ರವರಿಗೆ ನಿಜಕ್ಕೂ ಕೂಡ ಒಂದು ಕಾಕತಾಳೀಯ ಎಂಬಂತೆ ಅವರಿಗೆ ಒಂದು ಅನುಸರಣೆ ಆಗ್ತಕ್ಕಂಥದ್ದು. ಅಂತ ಹೇಳಿದ್ರೆ ಅವರು ಒಬ್ಬ ಸರ್ವಧರ್ಮ ಸಹಿಷ್ಣು ಅಂತಕ್ಕಂಥದ್ದು, ಜೊತೆಗೆ ಸರ್ವಧರ್ಮ ಸರ್ವಜಾತಿ ಸರ್ವ ಜನಾಂಗದ ಒಂದು ಆರಾಧಕರು, ಜೊತೆಗೆ ಅವರೆಲ್ಲರನ್ನೂ ಕೂಡ ಸಮಾನ ಗೌರವದಿಂದ ಕಾಣ್ತಕ್ಕಂಥ ವ್ಯಕ್ತಿಗಳು ಅನ್ನೋದಕ್ಕೆ ಈ ಒಂದು ಸೇಕ್ರೆಡ್ ಹಾರ್ಟ್ ಚರ್ಚ್ನಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸಮುದಾಯದ ಆ ಒಂದು ಹಾಲ್ ಏನಿದೆ, ಸಮುದಾಯ ಭವನ ಏನಿದೆ, ಆ ಕಮ್ಯುನಿಟಿ ಹಾಲ್, ಅದಕ್ಕೆ ಅವ್ರು ನೀಡಿರ್ತಕ್ಕಂಥ ಏನು ಒಂದು ಅನುದಾನ ಇದೆ, ಬರೋಬ್ಬರಿ 10 ಲಕ್ಷ ರೂಪಾಯಿ ಅನುದಾನವನ್ನು ಆನಂದ್ ಸಿಂಗ್ ರವರು ಈ ಒಂದು ಚರ್ಚಿಗೆ ಸಮುದಾಯ ಭವನ ನಿರ್ಮಾಣಕ್ಕೆ ನೀಡಿರ್ತಕ್ಕಂಥದ್ದು. ಅಂದರೆ ಹೊಸಪೇಟೆ ಅಂತಕ್ಕಂಥದ್ದು ವಿಜಯನಗರ ಜಿಲ್ಲೆಯ ಜಿಲ್ಲಾ ಕೇಂದ್ರ ಸ್ಥಾನವಾಗಿದೆ. ಇಲ್ಲಿ ಇರ್ತಕ್ಕಂಥವ್ರು ಅನೇಕರು ಬಡ ಜನ, ಮಧ್ಯಮದವರು, ಮಧ್ಯಮ ವರ್ಗದ ಜನ ಇರ್ತಕ್ಕಂಥದ್ದು, ಸ್ಲಮ್ಗಳಲ್ಲೇ ವಾಸ ಮಾಡ್ತಕ್ಕಂಥದ್ದು. ಯಾವುದಾದ್ರೂ ಮದುವೆ ಮುಂಜೆ ಸಮಾರಂಭಗಳಿಗೆ ಇಲ್ಲಿ ಹೊಸಪೇಟೆಯಲ್ಲಿ ಇರ್ತಕ್ಕಂಥ ಅನೇಕ ಒಂದು ಛತ್ರಗಳಿಗೆ ಅಥವಾ ಏನು ಕಲ್ಯಾಣ ಮಂಟಪಗಳಿಗೆ ಹೋದಾಗ ಅಲ್ಲಿರ್ತಕ್ಕಂಥ ಆ ಒಂದು ಶುಲ್ಕ ಏನಿದೆ, ಅಲ್ಲಿರ್ತಕ್ಕಂಥ ಆ ಒಂದು ಚಾರ್ಜ್ ಏನಿದೆ ಅದರದ್ದು, ಅದು ತುಂಬ ದೊಡ್ಡದಾಗಿರ್ತಕ್ಕಂಥದ್ದು. ಭಾಳಷ್ಟು ಒಂದು ದೊಡ್ಡ ಅಮೌಂಟ್ನ ಪೇ ಮಾಡಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಸೇಕ್ರೆಡ್ ಹಾರ್ಟ್ ಚರ್ಚ್ನಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಒಂದು ಸಮುದಾಯ ಭವನವು ಬಡ ಮಧ್ಯಮ ವರ್ಗದವರು, ಅಂದರೆ ದುಡಿಯುವ ವರ್ಗಕ್ಕೆ ನಿಜಕ್ಕೂ ಕೂಡ ತುಂಬ ಅನುಕೂಲವಾಗಿರ್ತಕ್ಕಂಥ, ಅತ್ಯಂತ ಕಡಿಮೆ ದರದಲ್ಲಿ ಈ ಒಂದು ಕಮ್ಯುನಿಟಿ ಹಾಲನ್ನು ಬಡ ಮಧ್ಯಮ ವರ್ಗದವರು ಬಳಸ್ಬೋದು. ಜೊತೆಗೆ ದುಬಾರಿಯಾದ ಈ ದುನಿಯಾದಲ್ಲಿ ಬಡ ಜನರು ನಿತ್ಯದ ಊಟವನ್ನು ಮಾಡ್ತಕ್ಕಂಥ ಒಂದು ಕಷ್ಟದ ಸಮಯದಲ್ಲಿ ಈ ರೀತಿಯ ಭವನ ಏನು ಇದೆ, ಸಮುದಾಯ ಭವನ, ನಿಜಕ್ಕೂ ಕೂಡ ಬಡವರಿಗೆ ಒಂದು ಆಶಾದಾಯಕವಾಗಿರ್ತಕ್ಕಂಥದ್ದು, ಅವರಿಗೆ ಸುಲಭವಾಗಿ ಕೈಗೆಟಕುವಂಥದ್ದು, ಅದು ಗಗನ ಕುಸುಮ ಅಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ನಮ್ಮ ಫಾದರ್ ಭಗವಂತವರು ಇರ್ಬೋದು, ಜೊತೆಗೆ ಅಲ್ಲಿರ್ತಕ್ಕಂಥ ಒಂದು ಕೌನ್ಸಿಲ್ ಮೆಂಬರ್ ಇರ್ಬೋದು, ಅವರು ನಮಗೆ ಅನೇಕ ವಿಚಾರಗಳನ್ನು ನೀಡಿದ್ದಾರೆ. ಅಂದರೆ ಆನಂದ್ ಸಿಂಗ್ ಅವರ ದೃಷ್ಟಿ ಯಾವ ರೀತಿಯಲ್ಲಿ ಇತ್ತು ಅಂತ ಹೇಳಿದ್ರೆ, ಒಂದು ಸಮುದಾಯ ಒಂದು ಧರ್ಮಕ್ಕೆ ಸೀಮಿತವಾಗಿರದೆ ಈ ಕ್ಷೇತ್ರ, ಈ ಒಂದು ಹೊಸಪೇಟೆಯಲ್ಲಿರ್ತಕ್ಕಂಥ ಸರ್ವರು ನನ್ನ ಸಹೋದರ ಸಹೋದರಿಯರ ಸಮಾನರು, ಅವರೆಲ್ಲರೂ ಕೂಡ ನಮ್ಮ ಈ ಒಂದು ಕ್ಷೇತ್ರದಲ್ಲಿರುವುದರಿಂದ ಅವರೆಲ್ಲರ ಒಂದು ಯೋಗಕ್ಷೇಮ ವಿಚಾರಿಸೋದಾಗಲಿ, ಅವರನ್ನು ಗೌರವಿಸೋದಾಗಲಿ, ಮಾನವನಾಗಿ ಭಾರತದಂತಹ ಒಂದು ಏನು ಯುನಿಟಿ ಇನ್ ಡೈವರ್ಸಿಟಿ ಅಂತಕ್ಕಂಥ ಒಂದು ಮಾತಿದೆ. ಅಂದರೆ ವಿವಿಧತೆಯಲ್ಲಿ ಏಕತೆ ಅಂತಕ್ಕಂಥ ಸಂದೇಶ ಸಾರುವ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಈ ಒಂದು ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮಗಳನ್ನು, ಎಲ್ಲ ಜಾತಿಗಳನ್ನೆಲ್ಲ, ಸಂಪ್ರದಾಯಗಳನ್ನೆಲ್ಲ, ಸಮುದಾಯಗಳನ್ನು ಸರಿಸಮಾನವಾಗಿ ತೆಗೆದುಕೊಂಡು ಹೋಗಬೇಕು. ಮೊದಲು ನಾನು ನನ್ನ ಧರ್ಮವನ್ನು ಪ್ರೀತಿಸಬೇಕು, ಪರಧರ್ಮವನ್ನು ಗೌರವಿಸಬೇಕು ಅಂತಕ್ಕಂಥ ಮಾತಿನಂತೆ ಆನಂದ್ ಸಿಂಗ್ರವರು ನಡೀತಾ ಇದ್ದಾರೆ. ಇಲ್ಲಿವರೆಗೂ ನಮ್ಮ ಜೊತೆಗೆ ಮಾತನಾಡಿದಂತಹ ಸೇಕ್ರೆಡ್ ಹಾರ್ಟ್ ಚರ್ಚ್ನ ಫಾದರ್ ಅವ್ರಿಗೂ ಮತ್ತು ಆಡಳಿತ ಸಿಬ್ಬಂದಿಯವ್ರಿಗೂ ಮತ್ತು ಎಲ್ಲ ಭಕ್ತಾದಿಗಳಿಗೂ ಕೂಡ ಆನಂದ್ ಸಿಂಗ್ ಆರ್ಮಿ ತಂಡ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸುತ್ತೆ. Thank you very much sir.
Anand birthday Anand Singh sir.
Vijayanagara, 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 Vijayanagara.